ನಿಮ್ಮ ಬಿಸ್ನೆಸ್ ಯಾವುದೇ ಇರಲಿ, ಅದನ್ನು ಪ್ರಚಾರ ಮಾಡಬೇಕಾದ್ರೆ ಸುಮನ್ ಟಿವಿಯಿಂದಲೇ ಸಾಧ್ಯ. ಕೂಡಲೇ ಸಂಪರ್ಕಿಸಿ.
ಕೋಣ ಈದೈತೆ ಅಂದ್ರೆ ಕರು ಕಟ್ಟಾಕು ಅನ್ನೋ ಮಾತು ನೀವೆಲ್ಲ ಕೇಳಿರಬಹುದು. ಸದ್ಯ ರಾಜ್ಯದಲ್ಲಿಯೂ ಅದೇ ಸ್ಥಿತಿ ಇದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತೀರಾ? ಯಾರೋ ಅನಾಮಿಕನೊಬ್ಬ ಬಂದು ನಾನು ನೂರಾರು ಶವಗಳನ್ನ ಹೂತಿದ್ದೇನೆ ಅಂದ ಕೂಡಲೇ ರಾಜ್ಯದಲ್ಲಿದ್ದ ಅಷ್ಟು ಎಡಪಂಥೀಯರು ಒಮ್ಮೆಲೆ ಅಲರ್ಟ್ ಆಗಿ ಹೋದ್ರು. ಅಲ್ಲಿ ಹೆಣ್ಮಕ್ಳ ಮಾರಣ ಹೋಮವೇ ನಡೆದು ಹೋಗಿದೆ, ಅಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಅಲ್ಲಿನ ಸಾವುಗಳು ಬಹಿರಂಗವಾಗಬೇಕು, ಅಷ್ಟೇ ಅಲ್ಲ ಅಲ್ಲಿ ಕೊಲೆ ಮಾಡಿದವ್ರು ಯಾರು ಅಂತ ಹೆಸರುಗಳನ್ನು ಹೇಳಿಯೇ ಬಿಟ್ರು. ಇವ್ರು ಹೇಳ್ತಿದ್ದ ಒಂದೊಂದು ಮಾತು ಹೇಗಿತ್ತಂದ್ರೆ ಇವರೇ ಸ್ಥಳದಲ್ಲಿದ್ದ ಪ್ರತ್ಯಕ್ಷದರ್ಶಿಗಳೇನೋ ಅನ್ಸೋ ಮಟ್ಟಿಗಿತ್ತು ಇವರ ಮಾತುಗಳು. ರಾಜ್ಯ ಸರ್ಕಾರಕ್ಕೂ ಅದೇ ಬೇಕಿತ್ತೇನೋ ಅನ್ನೋ ರೀತಿಯಲ್ಲಿ ಈಗ ರಾಜ್ಯ ಸರ್ಕಾರವು ಈ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಬೇಕಾಯಿತು. ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಮಾತುಗಳು. ಎಸ್, ನಿಮ್ಮ ಊಹೆ ನಿಜ. ನಾವು ಹೇಳೋದಕ್ಕೆ ಹೊರಟಿರೋದು ಅದೇ ವಿಚಾರ. ಕಳೆದ ಹಲವು ತಿಂಗಳಿನಿಂದ ರಾಜ್ಯ ಮಾತ್ರವಲ್ಲದೆ ಇಡೀ ದೇಶದಾದ್ಯಂತ ಸದ್ದು ಮಾಡ್ತಿರೋ Dharmasthala ದ ನೂರಾರು ಶವ ಹೂತಿಟ್ಟ ಆರೋಪದ ಬಗ್ಗೆ. ಹೌದು, ಅದೊಂದು ದಿನ ತಲೆಬುರುಡೆಯೊಂದನ್ನ ಕೈಯಲ್ಲಿ ಹಿಡಿದು ಬಂದ ಅನಾಮಿಕನೊಬ್ಬ Dharmasthala ಪೊಲೀಸ್ ಠಾಣೆಗೆ ಬಂದು ನೂರಾರು ಹೆಣ್ಣುಮಕ್ಕಳ ಶವಗಳನ್ನ ತಾನು ಹೂತಿಟ್ಟಿರೋದಾಗಿಯೂ ಅಂತಹ ಮೃತದೇಹಗಳ ಮೇಲೆ ಗಾಯದ ಗುರುತುಗಳು ಇತ್ತೆಂದು, ಅವು ಮೇಲ್ನೋಟಕ್ಕೆ ಅತ್ಯಾಚಾರಕ್ಕೆ ಒಳಗಾಗಿ ಮೃತಪಟ್ಟ ಹೆಣ್ಣುಮಕ್ಕಳಂತೆ ಕಾಣ್ತಿದ್ದಾರೆಂದು ಹೇಳಿದ್ದ. ಅಷ್ಟೇ ಅಲ್ಲ, ತಾನೇ ಹೂತಿದ್ದ ಹೆಣ್ಣುಮಗಳೊಬ್ಬಳ ತಲೆಬುರುಡೆ ಇದು ತಾನು ಹೂತಿಟ್ಟ ಜಾಗದಿಂದಲೇ ಅಗೆದು ತಂದಿರೋದಾಗಿ ಹೇಳಿದ್ದ. ಈ ಎಲ್ಲ ವಿಚಾರಗಳನ್ನ ಕೇಳಿದ ಪೊಲೀಸರಿಗೆ ಶಾಕ್ ಆಗಿತ್ತು. ಈ ವಿಚಾರ ಪೊಲೀಸರು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರೋದಕ್ಕೂ ಮೊದಲೇ ಕೆಲ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಅಷ್ಟು ಸುದ್ದಿ ಪ್ರಸಾರವಾಗಿತ್ತು. ಅಲ್ಲಿಗೆ ಒಂದು ಸುತ್ತಿನ ಅಲ್ಲೋಲ ಕಲ್ಲೋಲಕ್ಕೆ ನಾಂದಿಯಾಗಿತ್ತು. ಹೀಗೆ ಯಾರೋ ಬಂದು ಹೇಳಿದ ಮಾತ್ರಕ್ಕೆ ಪೊಲೀಸರು ಯಾವುದೇ ಕ್ರಮ ಜರುಗಿಸುವಂತಿರಲಿಲ್ಲ. ಯಾಕಂದ್ರೆ Dharmasthala ಅನ್ನೋದು ಒಂದು ಪವಿತ್ರ ಧಾರ್ಮಿಕ ಕ್ಷೇತ್ರ. ಅದನ್ನ ಪವಿತ್ರ ಸ್ಥಳ ಅಂತ ದೇಶದ ಉದ್ದಗಲಕ್ಕೂ ನಂಬೋ ಕೋಟ್ಯಾಂತರ ಭಕ್ತರಿದ್ದಾರೆ. ಇಂತಹ ಜಾಗದ ಬಗ್ಗೆ ಕಪೋಲ್ಕಲ್ಪಿತ ವಿಚಾರ ಹೇಳೋದಕ್ಕೆ ಸಾಧ್ಯವಾ ಅಂತ ಜನಸಾಮಾನ್ಯರು ಮಾತನಾಡಲು ಶುರುವಿಟ್ಟಿದ್ರು. ಅದೇ ಸಮಯಕ್ಕೆ ಎಂಟ್ರಿ ಕೊಟ್ಟವರು ಎಡಪಂಥೀಯರು, ಬುದ್ಧಿಜೀವಿಗಳು ಅನ್ಸ್ಕೊಂಡವರು. ನೂರಾರು ಹೆಣ್ಮಕ್ಳ ಮಾನ ಪ್ರಾಣ ಹೋಗ್ತಿದ್ರು ಸರ್ಕಾರ ಕ್ರಮ ವಹಿಸ್ತಿಲ್ಲ ಅಂತ ಎಲ್ಲರೂ ನೋಡ್ತಿದ್ದಂತೆ ಕಿರುಚಾಡೋದಕ್ಕೆ ಆರಂಭಿಸಿದ್ರು. ಈ ಎಲ್ಲಾ ಒತ್ತಡಗಳ ನಡುವೆ ಬಹಿರಂಗವಾದ ಮತ್ತೊಂದು ವಿಚಾರವೆಂದ್ರೆ ತಲೆಬುರುಡೆ ಕೈಯಲ್ಲಿ ಹಿಡಿದು ಪೊಲೀಸ್ ಠಾಣೆಗೆ ಬಂದ ಅನಾಮಿಕ ವ್ಯಕ್ತಿ ಅದೇ Dharmasthala ದಲ್ಲಿ ಕೆಲಸ ಮಾಡ್ತಿದ್ದನೆಂದು 2014ರವರೆಗೆ ಅಲ್ಲಿ ಪೌರ ಕಾರ್ಮಿಕನೋ ಸ್ಮಶಾನ ಕಾರ್ಮಿಕನೋ ಆಗಿದ್ದ ಆ ವ್ಯಕ್ತಿ ಹಲವರಿಗೆ ಹೆದರಿ Dharmasthala ಬಿಟ್ಟು ಓಡೋಗಿ ಹೊರ ರಾಜ್ಯಗಳಲ್ಲಿ ತಲೆಮರೆಸಿಕೊಂಡಿದ್ದನೆಂದು ಪಾಪ ಪ್ರಜ್ಞೆ ಕಾಡಿದ ಪರಿಣಾಮ ವಾಪಸ್ ಬಂದು ಸ್ವಯಂ ಪ್ರೇರಿತನಾಗಿ ದೂರು ನೀಡ್ತಿರೋದಾಗಿಯೂ ಅನಾಮಿಕ ಹೇಳಿಕೆ ನೀಡಿರೋದಾಗಿ ಪೊಲೀಸರೇ ಮಾಹಿತಿ ಬಿಡುಗಡೆ ಮಾಡಿದ್ದಾರೆ.
ಇನ್ನು ಅನಾಮಿಕ ವ್ಯಕ್ತಿ ಯಾವಾಗ ತಲೆಬುರುಡೆಯೊಂದಿಗೆ ಠಾಣೆಗೆ ಬಂದು ಇಷ್ಟೆಲ್ಲ ಹೇಳಿಕೆ ನೀಡ್ತಿರುವಾಗಲೇ ಕೆಲ ಯೂಟ್ಯೂಬ್ಗಳಲ್ಲಿ ಎಲ್ಲ ಮಾಹಿತಿ ಹೊರಬಂದಿತ್ತು. ಮಾತ್ರವಲ್ಲ, ನೂರಾರು ಹೆಣಗಳನ್ನು ಹೂತವರು ಯಾರು, ಎಲ್ಲೆಲ್ಲಿ ಹೂತಿಡ್ಲಾಗಿದೆ? ಇದೇ ಸಮಯಕ್ಕೆ ಅನಿವಾರ್ಯಕ್ಕೆ ಸಿಲುಕಿದಂತೆ ನಟನೆ ಮಾಡಿದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಪ್ರಾಮಾಣಿಕ ಅಧಿಕಾರಿಗಳನ್ನು ಒಳಗೊಂಡ ವಿಶೇಷ ತನಿಖಾ ತಂಡ ಎಸ್ಐಟಿಯನ್ನ ನೇಮಿಸಿ ಆದೇಶ ನೀಡಿತು. ಎಸ್ಐಟಿ ನೇಮಕವಾಗ್ತಿದ್ದಂತೆ ಅಖಾಡಕ್ಕಿಳಿದ ಎಸ್ಐಟಿ ಅಧಿಕಾರಿಗಳು ಮೊದಲು ಮಾಡಿದ ಕೆಲಸ ಅನಾಮಿಕನಿಂದ ಹೇಳಿಕೆ ಪಡೆದದ್ದು. ಆದ್ರೆ ಅನಾಮಿಕ ನಿಜವಾಗಿಯೂ Dharmasthala ಕ್ಷೇತ್ರದಲ್ಲಿ ಕೆಲಸ ಮಾಡದಿದ್ರೆ ಏನ್ ಕೆಲಸ ಮಾಡಿದ್ರು, ಎಷ್ಟು ವರ್ಷ ಕೆಲಸ ಮಾಡಿದ್ರು ಎಂಬಿತ್ಯಾದಿ ಪ್ರಶ್ನೆಗಳಿಗಂತೂ ಉತ್ತರ ಪಡೆದಿರ್ತಾರಲ್ವೇ? ಹಾಗೆ ಉತ್ತರ ಪಡೆದ ಅಧಿಕಾರಿಗಳಿಗೆ ಒಂದು ಸಣ್ಣ ಸಂಶಯ ಬರಬೇಕಿತ್ತು. ಆದ್ರೆ ಅನಾಮಿಕ ನಿಜವಾಗಿಯೂ Dharmasthala ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರೆ ಆ ಕೆಲಸ ಏನು, ಎಷ್ಟು ವರ್ಷ ಕೆಲಸ ಮಾಡಿದ್ರು ಎಂಬಿತ್ಯಾದಿ ಪ್ರಶ್ನೆಗಳಿಗಂತೂ ಉತ್ತರ ಪಡೆದಿರ್ತಾರಲ್ವೇ? ಹಾಗೆ ಉತ್ತರ ಪಡೆದ ಅಧಿಕಾರಿಗಳಿಗೆ ಒಂದು ಸಣ್ಣ ಸಂಶಯ ಬರಬೇಕಿತ್ತು. ಯಾಕಂದ್ರೆ ಎಸ್ಐಟಿ ತಂಡದಲ್ಲಿ ಇರೋರೆಲ್ಲರೂ ಹಿರಿಯ ಪೊಲೀಸ್ ಅಧಿಕಾರಿಗಳು, ಅನೇಕ ಅಪರಾಧ ಪ್ರಕರಣಗಳನ್ನು ಭೇದಿಸಿದ ಅನುಭವ ಹೊಂದಿರುವ ಅಧಿಕಾರಿಗಳೇ ಆಗಿದ್ದಾರೆ. ಅದೇನಂದ್ರೆ, ಒಂದು ಶವ ಸಂಸ್ಕಾರ ಮಾಡಬೇಕಾದ್ರೆ 4 ಜನ ಹೊತ್ಕೊಂಡು ಹೋದ್ರೂ ಕಷ್ಟದ ಕೆಲಸ. ಇನ್ನು ಶವ ಸಂಸ್ಕಾರ ಮಾಡಲು ಗುಂಡಿ ತೋಡೋದಕ್ಕೆ ಕನಿಷ್ಠ 4 ಮಂದಿಯಾದ್ರೂ ಆಳುಗಳು ಬೇಕು. ಸಾಮಾನ್ಯವಾಗಿ 4 ಮಂದಿ ಆಳುಗಳು ಗುಂಡಿ ತೋಡಿದ್ರು ಅದು 3 ಅಡಿಗಿಂತ ಹೆಚ್ಚು ಅಗೆದ ಉದಾಹರಣೆಗಳಿಲ್ಲ. ನೈಜ ಪರಿಸ್ಥಿತಿ ಹೀಗಿರುವಾಗ ಅನಾಮಿಕನೊಬ್ನೇ ಹೆಣಗಳನ್ನು ಹೊತ್ಕೊಂಡು ಕಿಲೋಮೀಟರ್ ಗಟ್ಟಲೆ ಹೋಗಿದ್ದೇನೆ, ಹೆಣದ ಜೊತೆಗೆ ಹಾರೆ, ಪಿಕಾಸಿ, ಸೆನಿಕೆಯನ್ನ ಹೊತ್ಕೊಂಡು ಹೋಗುವಷ್ಟು ಸಾಮರ್ಥ್ಯ ಈ ಅನಾಮಿಕನಿಗಿದೆಯೇ? ಹಾಗೆ ಹೋದವನು ಕಾಡಿನಲ್ಲಿ ಹೆಣ ಹೂತು ಹಾಕಲು 18 ಅಡಿಗಳವರೆಗೂ ಗುಂಡಿ ತೋಡಬೇಕಾದ್ರೆ ಎಷ್ಟು ಸಮಯ ಹಿಡಿತು? ಇಂತಹ ಸೂಕ್ಷ್ಮ ಪ್ರಶ್ನೆಗಳಿಗೆ ಎಸ್ಐಟಿ ಅಧಿಕಾರಿಗಳು ಉತ್ತರ ಪಡೆದಿದ್ದಾರೋ ಇಲ್ವೋ ಗೊತ್ತಿಲ್ಲ. ಆದರೆ ಅನಾಮಿಕನ ಮಾತಿನಿಂದ ಶವ ಸಂಶೋಧನೆಗೆ ಎಸ್ಐಟಿ ಮುಂದಾಯಿತು. ಒಂದೇ ದಿನದಲ್ಲಿ ಬರೋಬ್ಬರಿ 13 ಜಾಗಗಳನ್ನು ತೋರಿಸಿದ ಅನಾಮಿಕ ಈ ಜಾಗಗಳಲ್ಲಿ ನೂರಾರು ಹೆಣ ಹೂತಿರೋದಾಗಿ, ಅವೆಲ್ಲವೂ ಯುವತಿಯರು ಇಲ್ಲವೇ ಮಹಿಳೆಯರ ಹೆಣಗಳೇ ಆಗಿವೆ ಅಂತ ಹೇಳ್ದ. ಅನಾಮಿಕನ ಮಾತಿನಂತೆ ಎಸ್ಐಟಿ ಅಧಿಕಾರಿಗಳು, ಉಪವಿಭಾಗಾಧಿಕಾರಿಗಳು, ವಿಧಿವಿಜ್ಞಾನ ಪ್ರಯೋಗಾಲಯ ಅಧಿಕಾರಿಗಳು, ಇತರ ಅಧಿಕಾರಿಗಳು ಸೇರಿ ಅಸ್ಥಿಪಂಜರ ಸಂಶೋಧನೆಗೆ ಇಳಿದ್ರು. ಅನಾಮಿಕ ತೋರಿದ 13 ಜಾಗಗಳ ಜೊತೆಗೆ ಅನಾಮಿಕ ತೋರಿದ ಇತರ ಜಾಗಗಳಲ್ಲಿಯೂ ಅಗೆಯುವ ಕೆಲಸ ನಡೆಯಿತು. ಆದರೆ ಎಲ್ಲಿಯೂ ಒಂದೇ ಒಂದು ಸಣ್ಣ ಮೂಳೆಯೂ ಸಿಗಲಿಲ್ಲ ಎಂಬ ಮಾಹಿತಿ ಬಹಿರಂಗವಾಗಿದೆ. ಮುಖ್ಯವಾಗಿ ಪ್ರಪಂಚವೇ ಪ್ರಳಯವಾಗಲಿದೆ ಎಂದು ಹೇಳಿದ್ದ 13ನೇ ಜಾಗದಲ್ಲಿ ಬರೋಬ್ಬರಿ 20 ಅಡಿಗಳ ಆಳದವರೆಗೂ ಜೆಸಿಬಿ ಮೂಲಕ ಅಗೆಯಲಾಗಿದೆ. ಅಲ್ಲಿ ಸಿಕ್ಕದ್ದು ಮಣ್ಣು ಮತ್ತು ನೀರು ಮಾತ್ರ. ಹಾಗಿದ್ರೆ ಅನಾಮಿಕ ಹೇಳಿದ್ದೆಲ್ಲವೂ ಸುಳ್ಳ ಗೊತ್ತಿಲ್ಲ. ಆದ್ರೆ ಅನಾಮಿಕ ಹೇಳಿದ ಜಾಗದಲ್ಲಿ ಯಾಕೆ ಏನು ಸಿಗ್ಲಿಲ್ಲ ಎಂಬ ಪ್ರಶ್ನೆಗಂತೂ ಅನಾಮಿಕನಿಂದಲೇ ಉತ್ತರ ಪಡೆಯಬೇಕಾದ ಜವಾಬ್ದಾರಿ ಎಸ್ಐಟಿ ಮತ್ತು ಸರ್ಕಾರದ ಮೇಲಿದೆ ಅನ್ನೋದ್ರಲ್ಲಿ ಸಂಶಯ ಇಲ್ಲ.
ಇನ್ನು ಕಾಡಿನಲ್ಲಿ ಅಸ್ಥಿಪಂಜರ ಸಂಶೋಧನೆ ನಡೆಯುತ್ತಿರುವಾಗಲೇ ಒಬ್ಬ ಮಹಿಳೆ ಪ್ರತ್ಯಕ್ಷರಾದರು. ಆಕೆಯ ಹೆಸರು ಸುಜಾತಾ ಭಟ್ ಎಂಬ ಅಜ್ಜಿಯೊಬ್ಬರು ಪ್ರತ್ಯಕ್ಷರಾಗ್ತಾರೆ. ಅವರು ನೇರವಾಗಿ ಪೊಲೀಸರ ಮುಂದೆ ಬಂದು ತಾನು ಕೋಲ್ಕತ್ತಾದ ಸಿಬಿಐನಲ್ಲಿ ಸ್ಟೆನೋಗ್ರಾಫರ್ ಆಗಿ ಕೆಲಸ ಮಾಡ್ತಿದ್ದೇನೆಂದು, ತನ್ನ ಮಗಳು ಅನನ್ಯ ಭಟ್ ಉಡುಪಿಯ ಮೆಡಿಕಲ್ ಕಾಲೇಜೊಂದರಲ್ಲಿ ಮೊದಲ ವರ್ಷದ MBBS 2003ರಲ್ಲಿ ವ್ಯಾಸಂಗ ಮಾಡ್ತಿದ್ರೆಂದು, ಅದೇ ಸಮಯದಲ್ಲಿ ಸ್ನೇಹಿತೆಯರೊಂದಿಗೆ Dharmasthala ಕ್ಕೆ ಬಂದ ಅನನ್ಯ ಭಟ್ ನಾಪತ್ತೆಯಾಗಿರೋದಾಗಿ ಆಕೆಯ ಕಳೆಬರಹವನ್ನಾದ್ರೂ ಕೊಟ್ರೆ ನಾನು ಅಂತ್ಯ ಸಂಸ್ಕಾರ ಮಾಡ್ಕೊಳ್ತೇನೆ ಅಂತ ಅಳಲು ತೋಡಿಕೊಂಡ್ರು. ಇದು ಕೂಡ ದೊಡ್ಡ ಸುದ್ದಿಯಾಯಿತು. ಆದ್ರೆ ಈ ವಿಚಾರವು ಅನಾಮಿಕನ ಬುರುಡೆ ಪುರಾಣದ ಭಾಗ 2 ಆಯ್ತೆ ಹೊರತು ಅದರಲ್ಲಿಯೂ ಸತ್ಯಾಂಶವಿಲ್ಲ ಎಂಬ ವಿಚಾರ ಇದೀಗ ಬಹಿರಂಗವಾಗಿದೆ. ಇದಕ್ಕೂ ಮೊದಲು ಹೇಳಬೇಕಾದ ಮತ್ತೊಂದು ವಿಚಾರ ಅಂದ್ರೆ, ತಾನೇ ಹೂತಿಟ್ಟ ಯುವತಿಯೊಬ್ಬಳ ತಲೆಬುರುಡೆ ಅಗೆದು ತಂದಿರೋದಾಗಿ ಅನಾಮಿಕಾ ಪೊಲೀಸ್ ಠಾಣೆಗೆ ತಂದಿದ್ನಲ್ಲ, ಆ ಬುರುಡೆಯು ಪುರುಷರದ್ದು ಅಂತ ವಿಧಿವಿಜ್ಞಾನ ಪ್ರಯೋಗಾಲಯದ ಅಧಿಕಾರಿಗಳು ದೃಢಪಡಿಸಿದ್ದಾರೆ. ಅಲ್ಲಿಗೆ ಅನಾಮಿಕನ ಆರೋಪ ಮೂಲದಲ್ಲಿಯೇ ಟುಸ್ಸಾಗಿದೆ ಎಂಬುದು ಕೆಲವರ ವಾದವಾಗಿದೆ. ಆದರೂ SIT ತಂಡ ತನ್ನ ಕೆಲಸವನ್ನ ತಾನು ಮಾಡುವತ್ತ ಗಮನ ಕೇಂದ್ರೀಕರಿಸದೆ ಹೊರತು ಯಾರ ಮಾತಿಗೂ ಗಮನ ನೀಡ್ತಿಲ್ಲ. ಇದರ ಜೊತೆಗೆ ಸುಜಾತಾ ಭಟ್ ಬಂದು ತನ್ನ ಮಗಳು ಕಾಣೆಯಾಗಿದ್ದಾಳೆ ಅಂತ ಹೇಳಿದ್ರಲ್ಲ, ಆಕೆಯ ಇತಿಹಾಸ ಹುಡುಕ್ತಾ ಹೋದವರಿಗೆ ಶಾಕ್ ಆಗೋ ವಿಚಾರಗಳು ಬಹಿರಂಗವಾಗಿವೆ. ಈಕೆ ಶ್ವಾನಪ್ರಿಯೆ ಎಂಬುದು ಬಹಿರಂಗವಾಗಿದೆ. ಅಷ್ಟೇ ಅಲ್ಲ, 1990ರವರೆಗೆ ಸುಜಾತಾ ಭಟ್ ಅವರಿಗೆ ಮದುವೆಯೇ ಆಗಿಲ್ಲ ಎಂಬುದಕ್ಕೆ ಆಕೆಯ ಅಕ್ಕನ ಗಂಡ ಹೇಳಿದ ವಿಚಾರವೇ ನಿದರ್ಶನವಾಗಿದೆ. ಅಷ್ಟೇ ಅಲ್ಲ, 1990ರವರೆಗೂ ಮದುವೆಯೇ ಆಗದ ಸುಜಾತಾ ಭಟ್ ಅವರಿಗೆ 2003ಕ್ಕೆ MBBS ವ್ಯಾಸಂಗ ಮಾಡುವ ಮಗಳು ಎಲ್ಲಿಂದ ಬಂದ್ಲು ಎಂಬ ಪ್ರಶ್ನೆ ಉದ್ಭವವಾಗಿದೆ. ಯಾಕಂದ್ರೆ ಸುಜಾತಾ ಭಟ್ ಅವರ ಅಕ್ಕನಿಗೆ ಮದುವೆಯಾಗಿರುವುದೇ 1998ರಲ್ಲಿ ಎಂಬುದು ಖುದ್ದು ಅವರ ಭಾವ ಹೇಳಿದ್ದಾರೆ. ಅಲ್ಲಿಗೆ ಸುಜಾತಾ ಭಟ್ ಅವರಿಗೆ ಮದುವೆಯಾಗಿತ್ತು, ಆಕೆಗೆ ಮಗಳಿದ್ದಾಳೆ ಎಂಬ ವಿಚಾರದ ಬಗ್ಗೆಯೇ ಈಗ ಸಂಶಯ ಎದುರಾಗಿದೆ. ಯಾಕಂದ್ರೆ ಅನನ್ಯ ಭಟ್ ಎಂಬ ಯುವತಿಯ ಯಾವುದೇ ದಾಖಲೆ ಇಲ್ಲವಾಗಿದೆ. ಅನನ್ಯ ಭಟ್ ಅವರ ಜನ್ಮ ಪ್ರಮಾಣ ಪತ್ರ, SSLC ಅಂಕಪಟ್ಟಿ, CET ದಾಖಲೆ, ಮೆಡಿಕಲ್ ಕಾಲೇಜಿನಲ್ಲಿ ದಾಖಲಾದ ಮಾಹಿತಿ ಯಾವುದೂ ಇಲ್ಲ. ಅಷ್ಟೇ ಅಲ್ಲ, ಕೊನೆಗೆ ಸುಜಾತಾ ಭಟ್ ಆದ್ರೂ ಇದ್ದಾರೋ ಇಲ್ವೋ ಗೊತ್ತಿಲ್ಲ. ಹಾಗಾದ್ರೆ ಯಾರು ಇವರೆಲ್ಲ, ಯಾಕೆ ಇಷ್ಟೊಂದು ಪ್ರಮಾಣದಲ್ಲಿ ಈ ರೀತಿಯ ಹೇಳಿಕೆ ನೀಡುತ್ತಿದ್ದಾರೆ? ಅವರೇ ಉತ್ತರ ಕೊಡಬೇಕು. ಅನಾಮಿಕ ತೋರಿದ 13 ಜಾಗಗಳ ಹುಡುಕಾಟ ಮುಗಿದು ಏನೂ ಸಿಗ್ಲಿಲ್ಲ ಎಂಬುದು ತಿಳಿಯಿತೋ ಆಗ್ಲೇ ನೋಡಿ ರಾಜ್ಯಾದ್ಯಂತ Dharmasthala ಭಕ್ತರ ಆಕ್ರೋಶದ ಕಟ್ಟೆ ಒಡೆದಿದೆ. Dharmasthala ದ ಬಗ್ಗೆ ಅಪಪ್ರಚಾರ ಮಾಡಿದ ಯೂಟ್ಯೂಬರ್ಗಳು, ಅಪಪ್ರಚಾರದ ಮಾತುಗಳಾಡಿದ ಹೋರಾಟಗಾರರು, ಅನಾಮಿಕ ಸೇರಿ ಎಲ್ಲರ ವಿರುದ್ಧ ಕಾನೂನು ರೀತಿಯ ಕ್ರಮಕ್ಕೆ ಆಗ್ರಹಿಸಿ ರಾಜ್ಯಾದ್ಯಂತ ಹೋರಾಟಗಳು ಶುರುವಾದವು. ಮಹಿಳಾ ಭಕ್ತರು ಬೀದಿಗಿಳಿದು ಕೇಳ್ತಿರುವ ಯಾವುದೇ ಪ್ರಶ್ನೆಗೆ ಇವರಿಂದ ಇನ್ನೂ ಉತ್ತರ ಸಿಕ್ಕಿಲ್ಲವಾದರೂ SIT ಮತ್ತು ಸರ್ಕಾರದ ಮುಂದಿನ ನಡೆ ಏನು ಎಂಬ ಬಗ್ಗೆಯೇ ಇದೀಗ ಜನರ ಗಮನ ಕೇಂದ್ರೀಕೃತವಾಗಿದೆ. ಹಾಗಾದ್ರೆ ಯಾರು ಬೇಕಾದ್ರೂ ಯಾವ ಕ್ಷೇತ್ರದ ಬಗ್ಗೆಯಾದ್ರೂ ಏನು ಬೇಕಾದ್ರೂ ಹೇಳಬಹುದಾ? ಹಾಗೆ ಹೇಳಿದವರಿಗೆ ರಾಜಾತಿಥ್ಯ ನೀಡಿ ಅವರ ಮಾತಿಗೆ ಮನ್ನಣೆ ನೀಡಲಾಗತ್ತಾ ಗೊತ್ತಿಲ್ಲ. ಇದಕ್ಕೆ ಸರ್ಕಾರವೇ ಉತ್ತರ ನೀಡಬೇಕಿದೆ. ಆದಷ್ಟು ಶೀಘ್ರವಾಗಿ ಸರ್ಕಾರ ಉತ್ತರ ನೀಡದಿದ್ರೆ ಮತ್ತಷ್ಟು ಹೋರಾಟಗಳು ನಡೆಯೋದ್ರಲ್ಲಿ ಸಂಶಯ ಇಲ್ಲ ಅಂತ ಹೇಳ್ತಾ ಎಂದಿನ ವಿಚಾರ ಮುಗಿಸ್ತಿದ್ದೇವೆ. ಮತ್ತೊಂದು ವಿಚಾರದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.